ಹಾಯ್ ಸ್ನೇಹಿತರೆ, ಇವತ್ತು ನಾವು ನೋಡ್ತಿರುವಂಥ cinema the lost city of Atlantis. ಹಾಗಾದರೆ ತಡ ಯಾಕೆ, ಈ ಸಿನಿಮಾ ಕತೆಗೆ ಹೋಗೋಣ. ಈ ಕತೆ ಶುರುವಿನಲ್ಲಿ ತೋರಿಸಲಾಗುತ್ತೆ, ಸಮುದ್ರದಲ್ಲಿ ಒಂದು ದೊಡ್ಡ ಸ್ಫೋಟವಾಗಿ ಅದರಿಂದ ಸುನಾಮಿ ಬರುತ್ತೆ. ಈಗ ಆ ಸುನಾಮಿ ಅಟ್ಲಾಂಟಿಸ್ ನಗರದತ್ತ ನುಗ್ಗುತ್ತಿತ್ತು. ಅಲ್ಲಿಯ ರಾಣಿ ತನ್ನ ಮಗಳು ಕೀಡಾಗಿ ಹೇಳುತ್ತಾಳೆ, ನೀನು ಒಂದು ಸೇಫಾದ ಜಾಗಕ್ಕೆ ಹೋಗು. ಇದರ ಬಳಿಕ ಅವಳ ಮೇಲೆ ಒಂದು ಕ್ರಿಸ್ಟಲ್ನ ತೋರಿಸಲಾಗುತ್ತೆ. ಅದು ಗಾಳಿಯಲ್ಲಿ ಹಾರುತ್ತಿತ್ತು. ಆ ಕ್ರಿಸ್ಟಲ್ ರಾಣಿನ ಒಂದು ಬೆಳಕಿನೊಂದಿಗೆ ತನ್ನ ಒಳಗೆ ಎಳೆದುಕೊಳ್ಳುತ್ತೆ. ನಂತರ ಪೂರ್ತಿ ನಗರದಲ್ಲಿ ಒಂದು ಸುರಕ್ಷಾ ಕವಚ ನಿರ್ಮಾಣವಾಗುತ್ತೆ. ಈಗ ಸುನಾಮಿ ಅಟ್ಲಾಂಟಿಸ್ ನಗರಕ್ಕೆ ತಲುಪಿಯಾಗಿತ್ತು ಮತ್ತು ಇಡೀ ನಗರವನ್ನು ನೀರಿನ ಒಳಗೆ ಮುಳುಗಿಸಿ ಬಿಡುತ್ತೆ. ಈ ಘಟನೆ 8000 ವರ್ಷಗಳ ನಂತರ ನಮಗೊಬ್ಬ ವ್ಯಕ್ತಿನ ತೋರಿಸಲಾಗುತ್ತೆ. ಅವನ ಹೆಸರು ಮೈಲೋ ಆಗಿತ್ತು. ಮೈಲೋ ಹಲವಾರು ಭಾಷೆಗಳನ್ನು ಅರಿತಿದ್ದ. ಅವನಿಗೆ ಅಟ್ಲಾಂಟಿಸ್ ನಗರದ ಮೇಲೆ ತುಂಬಾನೇ ಕುತೂಹಲವಿತ್ತು ಮತ್ತು ಅವನು ಅಟ್ಲಾಂಟಿಸ್ ನಗರದ ಮೇಲೆ ತುಂಬಾನೇ ಅಧ್ಯಯನ ಕೂಡ ಮಾಡಿದ್ದ. ಹೇಗಿದ್ದರೂ ಮಾಡಿ ಆತ ಆ ನಗರವನ್ನು ಹುಡುಕಲು ಬಯಸಿದ್ದ. ಅವನು ಮ್ಯೂಸಿಯಂನಲ್ಲಿ ಕೆಲಸ ಮಾಡುತ್ತಾ ಎಲ್ಲರಿಗೂ ಹೇಳುತ್ತಾನೆ, ಅಟ್ಲಾಂಟಿಸ್ ನಗರ ತುಂಬಾನೇ ಅಡ್ವಾನ್ಸ್ಡ್ ಆಗಿತ್ತು. ಅಲ್ಲಿಯ ಟೆಕ್ನಾಲಜಿ ಇಲ್ಲಿಯ ಟೆಕ್ನಾಲಜಿಗಿಂತ ತುಂಬಾನೇ ಅಡ್ವಾನ್ಸ್ಡ್ ಆಗಿತ್ತು. ಆದರೆ ಅವರ ಹತ್ತಿರ ಒಂದು ಪವರ್ ಸೋರ್ಸ್ ಇತ್ತು, ಒಂದು ರೀತಿಯ ಎನರ್ಜಿ. ಅದು ನಮಗೆ ಸಿಕ್ಕರೆ ನಮ್ಮ ಎಲ್ಲ ಸಮಸ್ಯೆ ದೂರವಾಗುತ್ತೆ. ಅವನು ಮತ್ತೆ ಹೇಳುತ್ತಾನೆ, ಶೆಪರ್ಡ್ ಹೆಸರಿನ ವ್ಯಕ್ತಿ ಒಂದು ಜರ್ನಲ್ ಬರೆದಿದ್ದ. ಅದರಲ್ಲಿ ಅಟ್ಲಾಂಟಿಸ್ ನಗರ ತನಕ ತಲುಪುವ ದಾರಿ ಇದೆ. ಒಂದು ವೇಳೆ ಅದು ನನಗೆ ಸಿಕ್ಕರೆ ನಾನು ಅಟ್ಲಾಂಟಿಸ್ ನಗರ ತನಕ ತಲುಪಬಹುದು. ಆದರೆ ಅವನ ಪ್ರಯಾಣ ಮುಂದುವರಿಸಲು ಹಣದ ಅವಶ್ಯಕತೆ ಇತ್ತು. ಈಗ ಅವನು ಮ್ಯೂಸಿಯಂ ಬೋರ್ಡ್ ಹತ್ತಿರ ಹೋದಾಗ ಬೋರ್ಡ್ ಜನರು ಇವನನ್ನು ನೋಡಿ ಓಡಿ ಹೋಗ್ತಾರೆ. ಯಾಕೆಂದರೆ ಯಾರೊಬ್ಬರು ಮೈಲೋ ಮೇಲೆ ವಿಶ್ವಾಸವಿಡುವುದಿಲ್ಲ. ಬೇಸರದಲ್ಲಿ ಮೈಲೋ ತನ್ನ ಮನೆಗೆ ಹೋದಾಗ ಅಲ್ಲಿ ಒಬ್ಬಳು ಲೇಡಿ ಅವನಿಗಾಗಿ ಕಾಯ್ತಾ ಇದ್ದಳು. ಅವಳು ಹೇಳುತ್ತಾಳೆ, ನನ್ನ ಬಾಸ್ ನಿನ್ನ ಮೀಟ್ ಆಗಲು ಬಯಸ್ತಾರೆ. ಮೈಲೋ ಅವಳ ಬಾಸ್ನ ಮನೆಗೆ ಹೋದಾಗ ಅಲ್ಲಿ ನೋಡ್ತಾನೆ, ಅವನ ಅಜ್ಜನ ಫೋಟೋ ಅದೇ ಬಾಸ್ ಜೊತೆ ಇತ್ತು. ಆ ಬಾಸ್ನ ಹೆಸರು ಪ್ರಿಸ್ಟನ್ ಬಿ ಆಗಿತ್ತು. ಅಸಲಿಗೆ ಅವನು ಮೈಲೋ ಅಜ್ಜನ ಫ್ರೆಂಡ್ ಆಗಿದ್ದ. ಮೈಲೋನ ಅಜ್ಜ ಕೂಡ ಮೈಲೋ ಹಾಗೆ ಒಬ್ಬರು ಸಾಹಸಿ ಎಕ್ಸ್ಪ್ಲೋರರ್ ಆಗಿದ್ದರು. ಈಗ ಪ್ರಿಸ್ಟನ್ ಅವನಿಗೆ ಒಂದು ಜರ್ನಲ್ ಕೊಡ್ತಾರೆ. ಅದು ಅವನ ಅಜ್ಜನದ್ದು ಆಗಿತ್ತು. ಅದು ಶೆಪರ್ಡ್ನ ಜರ್ನಲ್ ಆಗಿತ್ತು. ಅದರಿಂದಲೇ ಆತ ಕಳೆದು ಹೋದ ನಗರ ಅಟ್ಲಾಂಟಿಸ್ ನ ಹುಡುಕಬಹುದಿತ್ತು. ಪ್ರಿಸ್ಟನ್ ಕೂಡ ಮೈಲೋಗೆ ಹೇಳುತ್ತಾನೆ, ನೀನು ಈ ಪ್ರಾಜೆಕ್ಟ್ ಮೇಲೆ ಕೆಲಸ ಮಾಡು, ಈ ಪ್ರಾಜೆಕ್ಟ್ ನ ಫಂಡ್ ನಾನು ಕೊಡ್ತೇನೆ. ಇದರ ನಂತರ ಅವನು ಒಂದು ಟೀಮ್ ನ ಕೂಡ ತೋರಿಸ್ತಾನೆ ಹಾಗೂ ಹೇಳುತ್ತಾನೆ, ಈ ಜನರು ಮೊದಲು ಕೂಡ ನಿನ್ನ ಅಜ್ಜನೊಂದಿಗೆ ಕೆಲಸ ಮಾಡಿದ್ದಾರೆ. ಈಗ ನಾನು ಬಯಸ್ತೇನೆ ನೀವೆಲ್ಲ ಸೇರಿ ಅಟ್ಲಾಂಟಿಸ್ ನಗರ ಹುಡುಕಿ. ಮೈಲೋಗೆ ಅವನೊಂದು ಸಬ್ಮೆರಿನ್ ಕೂಡ ತೋರಿಸ್ತಾನೆ. ನಂತರ ಮೈಲೋ ಎಲ್ಲರೊಂದಿಗೆ ಆ ಸಬ್ಮೆರಿನ್ ನಲ್ಲಿ ಕುಳಿತು ಅಟ್ಲಾಂಟಿಸ್ ಸಿಟಿ ಹತ್ತ ಹೊರಡ್ತಾನೆ. ಇವರು ದಾರಿಯಲ್ಲಿದ್ದಾಗ ನೀರಿನ ಆಳದಲ್ಲಿ ಹಲವಾರು ಶಿಪ್ಗಳು ಮುಳುಗಿರುವುದು ನೋಡ್ತಾರೆ. ಅದನ್ನು ನೋಡಿ ಪೂರ್ತಿ ಟೀಮ್ ಹೆದರಿ ಬಿಡುತ್ತೆ. ಆಗಲೇ ಒಂದು ಸಿ ಮಾನ್ಸ್ಟರ್ ಇವರ ಸಬ್ಮೆರಿನ್ ಮೇಲೆ ದಾಳಿ ಮಾಡುತ್ತದೆ. ಮಾತ್ರ ಅದು ಅಸಲಿ ಸಿ ಮಾನ್ಸ್ಟರ್ ಆಗಿರಲ್ಲ. ಮೈಲೋ ನೋಡಿದಾಗ ಅವನಿಗೆ ಗೊತ್ತಾಗುತ್ತೆ ಅದು ರೋಬೋಟಿಕ್ ಮಾನ್ಸ್ಟರ್ ಅನ್ನುವುದು. ಇವರು ಅದರ ಮೇಲೆ ದಾಳಿ ಮಾಡ್ತಾರೆ. ಮಾತ್ರ ಅದು ತುಂಬಾನೇ ಪವರ್ಫುಲ್ ಆಗಿತ್ತು. ಇವರ ಸಬ್ಮೆರಿನ್ ನಾಶ ಮಾಡುತ್ತೆ ಮತ್ತು ಹಲವಾರು ಜನರನ್ನು ಕೊಂದು ಹಾಕುತ್ತೆ. ತಡ ಮಾಡಿದ ಮೈಲೋ ಕೆಲವು ಜನರೊಂದಿಗೆ ಅದೇ ಸಬ್ಮೆರಿನ್ ಒಳಗಿದ್ದ ಸಣ್ಣ ಸಬ್ಮೆರಿನ್ ನಲ್ಲಿ ಆ ಜಾಗದಿಂದ ಹೋಗುವಲ್ಲಿ ಯಶಸ್ವಿ ಆಗ್ತಾನೆ. ಈಗ ಅವನು ಅಟ್ಲಾಂಟಿಸ್ ನಗರದ ಗೇಟ್ ಹೊರಗೆ ತಲುಪಿದ್ದ.
ಇದು ಅದೇ ನಗರವಾಗಿತ್ತು. ಇವತ್ತಿನಿಂದ 8000 ವರ್ಷಗಳಷ್ಟು ಹಿಂದೆ ಸುನಾಮಿಯಲ್ಲಿ ಮುಳುಗಿ ಹೋಗಿತ್ತು. ಆ ಗೇಟ್ ಒಳಗೆ ಹೋಗಲು ಇವರು ದಾರಿ ಹುಡುಕಬೇಕಾಗಿತ್ತು. ಹಾಗಾಗಿ ಪೂರ್ತಿ ಟೀಮ್ ಈಗ ಮುಂದೆ ಹೋಗಲು ಶುರು ಮಾಡುತ್ತೆ. ಸ್ವಲ್ಪ ಮುಂದೆ ಹೋದಾಗ ಅವರಿಗೆ ಒಂದು ಲ್ಯಾಂಟರ್ನ್ ಕಾಣಿಸುತ್ತೆ. ಅದನ್ನು ನೋಡಿ ಇವರೆಲ್ಲ ದಂಗಾಗಿ ಬಿಡ್ತಾರೆ. ಯಾಕೆಂದರೆ ಸಮುದ್ರದ ಆಳದ ಒಳಗೆ ಈ ರೀತಿಯ ಬೆಳಕಿರುವುದೇ ಒಂದು ಅದ್ಭುತವಾಗಿತ್ತು. ಇಲ್ಲಿ ಕೆಲವೊಂದು ನೆರಳುಗಳು ಅವರನ್ನೇ ಹಿಂಬಾಲಿಸುತ್ತಿದ್ದವು. ರಾತ್ರಿ ವೇಳೆ ಇವರೆಲ್ಲರೂ ಮಲಗ್ತಾರೆ. ಆಗಲೇ ಮೈಲೋ ತನ್ನ ಟೆಂಟ್ ನಿಂದ ಹೊರಗೆ ಬರ್ತಾನೆ. ರಾತ್ರಿ ವೇಳೆ ಇವರೆಲ್ಲರೂ ಮಲಗ್ತಾರೆ. ಆಗಲೇ ಮೈಲೋ ತನ್ನ ಟೆಂಟ್ ನಿಂದ ಹೊರಗೆ ಬರ್ತಾನೆ. ಅವನ ಹತ್ತಿರ ಒಂದು ಟಾರ್ಚ್ ಇತ್ತು. ಅದರಿಂದ ಅವನು ಲ್ಯಾಂಟರ್ನ್ ಅಂತ ಬೆಳಕು ಬಿಟ್ಟಾಗ ಒಂದು ಹಾರುವಂತ ಬೆಳಕು ಮಿಂಚು ಹುಳದಂತೆ ಇರುವ ಕೀಟಗಳು ಅವನತ್ತ ಬರುತ್ತವೆ. ಅದು ಯಾವುದೇ ವಸ್ತುಗಳನ್ನು ಟಚ್ ಮಾಡಿದಾಗ ಅಲ್ಲಿ ಬೆಂಕಿ ಹೊತ್ತಿಕೊಳ್ಳುತ್ತಿತ್ತು. ಈಗ ಉರಿತಿರುವ ಲ್ಯಾಂಟರ್ನಿಂದ ಎಲ್ಲ ಕೀಟಗಳು ಇವರತ್ತ ಬರಲು ಶುರು ಮಾಡುತ್ತವೆ ಮತ್ತು ಅವುಗಳು ಇವರ ಪೂರ್ತಿ ಕ್ಯಾಂಪಿನಲ್ಲಿ ಬೆಂಕಿ ಬೀಳುವಂತೆ ಮಾಡುತ್ತವೆ. ಎಲ್ಲರೂ ಬೇಗನೆ ಅಲ್ಲಿಂದ ಹೊರಡುತ್ತಾ ಒಂದು ಬ್ರಿಡ್ಜಿನ ಕ್ರಾಸ್ ಮಾಡ್ತಾರೆ. ಕೂಡಲೇ ಆ ಬ್ರಿಡ್ಜ್ ಬ್ಲಾಸ್ಟ್ ಆಗುತ್ತೆ. ಈಗ ಅವರು ಮತ್ತೊಂದು ಬದಿಯಲ್ಲಿ ಸಿಲುಕಿದ್ದರು. ಮೈಲೋ ಇಲ್ಲಿ ಗಾಯಗೊಂಡಿದ್ದ. ಆಗ ಅವನ ಹತ್ತಿರ ಒಬ್ಬಳು ಹುಡುಗಿ ಬರ್ತಾಳೆ. ಅವಳು ಪ್ರಿನ್ಸೆಸ್ ಕಿಡ್ ಆಗಿದ್ದಳು. ಅವಳಿಗೆ ರಾಣಿ 8000 ವರ್ಷಗಳ ಹಿಂದೆ ಸುರಕ್ಷಿತ ಜಾಗಕ್ಕೆ ಹೋಗಲು ಹೇಳಿದ್ದಳು. ಅಂದರೆ ಹಿಂದಿನ 8000 ವರ್ಷಗಳಿಂದ ಅವಳು ಜೀವಂತ ಇದ್ದಳು. ಅವಳ ಕುತ್ತಿಗೆಯಲ್ಲಿ ಕ್ರಿಸ್ಟಲ್ನ ಒಂದು ಲಾಕೆಟ್ ಇದ್ದು ಅದರಿಂದ ಅವಳು ಮೈಲೋನ ಗಾಯ ಗುಣ ಮಾಡ್ತಾಳೆ. ಮೈಲೋನ ಸಹಚರರು ಕೂಡ ಇದನ್ನು ನೋಡಿ ಅವನತ್ತ ಬರಲು ಆರಂಭಿಸ್ತಾರೆ. ಮಾತ್ರ ಕೀಡ ತನ್ನ ಜನರೊಂದಿಗೆ ಅಲ್ಲಿಂದ ಓಡಿ ಹೋಗ್ತಾಳೆ. ಮೈಲೋ ಕೂಡ ಅವರನ್ನು ಹಿಂಬಾಲಿಸುತ್ತಾ ಹೋಗಿ ಒಂದು ದೊಡ್ಡ ಬಂಡೆಯ ತುದಿಗೆ ತಲುಪ್ತಾನೆ. ಆಗಲೇ ಪ್ರಿನ್ಸೆಸ್ ಕೀಡ ಮತ್ತು ಅವಳ ಜನರು ಇವರನ್ನು ಸುತ್ತುವರಿಯುತ್ತಾರೆ. ಅಸಲಿಗೆ ಅಟ್ಲಾಂಟಿಸ್ ಜನರ ಭಾಷೆ ಬೇರೆಯಾಗಿತ್ತು. ಮೈಲೋಗೆ ಹಲವಾರು ಭಾಷೆಗಳು ಬರುತ್ತಿದ್ದರಿಂದ ಅವನು ಕೀಡ ಜೊತೆ ಮಾತಾಡ್ತಾನೆ. ಕೀಡ ಅವನಿಗೆ ಹೇಳ್ತಾಳೆ, ನೀನು ಕೂಡ ನಮ್ಮ ಜೊತೆ ಅಟ್ಲಾಂಟಿಸ್ ನಗರದೊಳಗೆ ಬಾ. ನಂತರ ಅವರನ್ನು ಅಲ್ಲಿಯ ರಾಜ ಅಂದ್ರೆ ಅವಳ ತಂದೆ ಹತ್ತಿರ ಕರೆದುಕೊಂಡು ಹೋಗಲಾಗುತ್ತೆ. ರಾಜ ಅವರನ್ನು ನೋಡಿ ಖುಷಿಯಾಗದೆ ಎಲ್ಲರನ್ನು ಅಲ್ಲಿಂದ ಹೋಗುವಂತೆ ಹೇಳುತ್ತಾನೆ. ಆದರೆ ಇವರ ಜೊತೆ ಇದ್ದ ಕಮಾಂಡರ್ ಹೇಳುತ್ತಾನೆ, ನಾವು ಒಂದು ದಿನ ರಾತ್ರಿ ಇಲ್ಲಿ ಉಳಿಯಲು ಬಯಸ್ತೇವೆ. ರಾಜ ಅವರಿಗೆ ಒಂದು ರಾತ್ರಿ ಉಳಿದುಕೊಳ್ಳಲು ಅವಕಾಶ ಕೊಡ್ತಾನೆ. ಇದರ ಬಳಿಕ ಮೈಲೋ ಕೀಡನ ಭೇಟಿಯಾಗಲು ಹೋಗ್ತಾನೆ. ಕೀಡ ಕೂಡ ಅವನ ಜೊತೆ ಮಾತಾಡಿ ತುಂಬಾನೇ ಖುಷಿಯಾಗ್ತಾಳೆ. ಮೈಲೋ ಅವಳಿಗೆ ಆ ಜರ್ನಲ್ ತೋರಿಸ್ತಾನೆ. ಅದರಲ್ಲಿ ನಗರದ ಬಗ್ಗೆ ತುಂಬಾನೇ ಇನ್ಫಾರ್ಮೇಶನ್ ಇತ್ತು. ಮೈಲೋ ಹೇಳುತ್ತಾನೆ, ನಾನು ನಿನ್ನ ಭಾಷೆ ಕೇವಲ ಮಾತಾಡುವುದು ಮಾತ್ರವಲ್ಲ, ಓದಬಲ್ಲೆ ಕೂಡ. ಬಳಿಕ ಕೀಡ ಅವನನ್ನು ಒಂದು ಹಳೆ ಶಿಪ್ ಹತ್ತಿರ ಕರ್ಕೊಂಡು ಹೋಗ್ತಾಳೆ. ಅದು ಹಾಳಾಗಿತ್ತು. ಮೈಲೋ ಹೇಳುತ್ತಾನೆ, ನಿನ್ನ ಕುತ್ತಿಗೆಯಲ್ಲಿರೋ ಕ್ರಿಸ್ಟಲ್, ಅದರಿಂದ ನಾವು ಇದನ್ನು ಆನ್ ಮಾಡಬಹುದು. ಕ್ರಿಸ್ಟಲ್ನ ಶಿಪ್ ಸಂಪರ್ಕಕ್ಕೆ ತಂದಾಗ ಅದು ಆನ್ ಆಗುತ್ತೆ. ಇದರ ನಂತರ ಕೀಡ ಮೈಲೋನ ಪೂರ್ತಿ ನಗರ ಸುತ್ತಾಡಿಸ್ತಾಳೆ ಮತ್ತು ಅವನಿಗೆ ಇದನ್ನು ಕೂಡ ಹೇಳುತ್ತಾಳೆ, ನಮ್ಮ ಸಿಟಿಯ ಎನರ್ಜಿ ನಿಧಾನವಾಗಿ ಮುಗಿಯುತ್ತಿದೆ. ಬಳಿಕ ಕೀಡ ಮೈಲೋನ ನೀರಿನ ಒಳಗಿದ್ದ ಒಂದು ಸೀಕ್ರೆಟ್ ಜಾಗಕ್ಕೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಸಾವಿರ ವರ್ಷಗಳಿಂದ ಹಳೆಯ ಪೇಂಟಿಂಗ್ಸ್ ಇರುತ್ತೆ. ಆ ಚಿತ್ರಗಳನ್ನು ನೋಡಿ ಮೈಲೋ ಅರಿತುಕೊಳ್ಳುತ್ತಾನೆ, ಇಲ್ಲಿಯ ಜನರ ಕುತ್ತಿಗೆಯಲ್ಲಿರುವ ಕ್ರಿಸ್ಟಲ್, ಅದರಿಂದಲೇ ಇಲ್ಲಿಯ ಜನರಿಗೆ ದೀರ್ಘ ಜೀವನದ ಅವಧಿ ಸಿಗುತ್ತೆ. ಹಾಗೆ ಈ ಪೂರ್ತಿ ನಗರಕ್ಕೆ ಎನರ್ಜಿ ಸಿಗುತ್ತದೆ. ಆದರೆ ಇಲ್ಲಿ ಒಂದು ದೊಡ್ಡ ಕ್ರಿಸ್ಟಲ್ ಕೂಡ ಇರಬೇಕಾಗಿತ್ತು. ಅದು ಸಣ್ಣ ಕ್ರಿಸ್ಟಲ್ಗಳಿಗೆ ಪವರ್ ಕೊಡುತ್ತಿತ್ತು. ಇಡ ಅವನಿಗೆ ಕೇಳುತ್ತಾಳೆ, ಆ ದೊಡ್ಡ ಕ್ರಿಸ್ಟಲ್ ಎಲ್ಲಿದೆ? ಮೈಲೋ ಅವಳಿಗೆ ಹೇಳುತ್ತಾನೆ, ಪುಸ್ತಕದಲ್ಲಿ ಅಂದ್ರೆ ಜರ್ನಲ್ನಲ್ಲಿ. ಅದರ ಪೇಜ್ ಹರಿದಿತ್ತು. ಅದರಲ್ಲಿ ಕ್ರಿಸ್ಟಲ್ ಬಗ್ಗೆ ಲೊಕೇಶನ್ ಕೂಡ ಇತ್ತು. ನಂತರ ಮೈಲೋ ನೀರಿಂದ ಹೊರಗೆ ಬಂದಾಗ ಅಲ್ಲಿ ಕಮಾಂಡರ್ ಇರುತ್ತಾನೆ. ಜರ್ನಲ್ ನಲ್ಲಿದ್ದ ಪೇಜ್ ಅದರಲ್ಲಿ ದೊಡ್ಡ ಕ್ರಿಸ್ಟಲ್ ಬಗ್ಗೆ ಗೊತ್ತಾಗುತ್ತಿತ್ತು. ಆ ಪೇಜ್ ಈಗ ಕಮಾಂಡರ್ ಕೈಯಲ್ಲಿ ಇತ್ತು. ಅಸಲಿಗೆ ಕಮಾಂಡರ್ ಆ ಕ್ರಿಸ್ಟಲ್ಗಾಗಿ ಇಲ್ಲಿಗೆ ಬಂದಿದ್ದ. ಯಾಕೆಂದರೆ ಅದನ್ನು ಬಳಸಿ ಖತರ್ನಾಕ್ ವೆಪನ್ ಮಾಡಲು ಅವನು ಕೀಡನ ಗನ್ ಪಾಯಿಂಟ್ ನಲ್ಲಿ ತಕೊಳ್ತಾನೆ ಮತ್ತು ಮೈಲೋಗೆ ಹೇಳುತ್ತಾನೆ, ನೀನು ಆ ದೊಡ್ಡ ಕ್ರಿಸ್ಟಲ್ ನ ಹುಡುಕದಿದ್ರೆ ನಾವು ಕೀಡನ ಕೊಲ್ಲುತ್ತೇವೆ.
ಕಮಾಂಡರ್ ಹತ್ತಿರ ಇದ್ದ ಪೇಜಿನಲ್ಲಿ ಬರೆಯಲಾಗಿತ್ತು, ಆ ಕ್ರಿಸ್ಟಲ್ ಬಗ್ಗೆ ಕೇವಲ ರಾಜನಿಗೆ ಗೊತ್ತಿದೆ. ಹೀಗಾಗಿ ರಾಜನ ಹತ್ತಿರ ಹೋಗಿ ಕೇಳ್ತಾರೆ, ಆ ಕ್ರಿಸ್ಟಲ್ ಎಲ್ಲಿದೆ? ಆದರೆ ರಾಜ ನಿರಾಕರಿಸುತ್ತಾ ಹೇಳುತ್ತಾನೆ, ನಾನು ಅದರ ಬಗ್ಗೆ ನಿಮಗೆ ಹೇಳಲ್ಲ. ಕಮಾಂಡರ್ ರಾಜನಿಗೆ ಹೊಡೆಯಲು ಆರಂಭಿಸ್ತಾನೆ. ಆಗ ಅವನು ನೋಡ್ತಾನೆ, ಅಲ್ಲಿ ಒಂದು ಜಾಗದಲ್ಲಿ ಒಂದು ಗುರುತು ಇತ್ತು. ಅದು ಜರ್ನಲ್ ನಲ್ಲಿ ಕೂಡ ಇತ್ತು. ಅವನು ಹೋಗಿ ಆ ಗುರುತಿನ ಮೇಲೆ ನಿಂತಾಗ ಅದು ಲಿಫ್ಟ್ ನಂತೆ ಕೆಳಗೆ ಹೋಗತೊಡಗುತ್ತೆ. ಈಗ ಎಲ್ಲರೂ ಕೆಳಗೆ ಹೋಗ್ತಾರೆ. ಅಲ್ಲಿ ಅವರಿಗೆ ಗಾಳಿಯಲ್ಲಿ ತೇಲುತ್ತಿರುವ ಆ ಕ್ರಿಸ್ಟಲ್ ಕಾಣಿಸುತ್ತೆ. ಅದರ ನಾಲ್ಕು ಕಡೆ ಕಲ್ಲುಗಳಿದ್ದವು. ಅಸಲಿಗೆ ಅವುಗಳು ಕಲ್ಲುಗಳು ಆಗಿರದೆ ಅಟ್ಲಾಂಟಿಸ್ ನ ಪೂರ್ವಜರ ಆತ್ಮಗಳು ಆಗಿದ್ದು ಆ ಕ್ರಿಸ್ಟಲ್ ನ ರಕ್ಷಣೆ ಮಾಡುತ್ತಿದ್ದವು. ಇಲ್ಲಿ ಯಾರಿಗೂ ಗೊತ್ತಿರಲ್ಲ ಆ ಕ್ರಿಸ್ಟಲ್ ನ ಹೇಗೆ ಕೆಳಗೆ ತರಬಹುದು ಎನ್ನುವುದು. ಆಗಲೇ ಕ್ರಿಸ್ಟಲ್ ನಿಂದ ಒಂದು ಬೆಳಕು ಹೊರಹೊಮ್ಮುತ್ತೆ. ಅದು ಕೀಡನ ತನ್ನೊಂದಿಗೆ ಗಾಳಿಯಲ್ಲಿ ಮೇಲೆ ತೆಗೆದುಕೊಂಡು ಹೋಗುತ್ತೆ. ಅದು ಹೇಗೆಂದರೆ 8000 ವರ್ಷಗಳ ಹಿಂದೆ ರಾಣಿನ ಮೇಲೆ ತೆಗೆದುಕೊಂಡು ಹೋದ ಹಾಗೆ. ಇದರ ನಂತರ ಎಲ್ಲ ಕಲ್ಲುಗಳು ವೇಗವಾಗಿ ಸುತ್ತಲು ಆರಂಭಿಸುತ್ತವೆ. ಕ್ರಿಸ್ಟಲ್ನ ಎಲ್ಲ ಶಕ್ತಿ ಕೀಡ ಒಳಗೆ ಸೇರುತ್ತದೆ. ಅವಳು ಕ್ರಿಸ್ಟಲ್ನಂತೆ ಹೊಳೆತೊಡಗುತ್ತಾಳೆ. ಹಾಗೆ ಪೂರ್ವಜರ ಕಲ್ಲುಗಳು ಕೂಡ ಕೆಳಗೆ ಬೀಳುತ್ತವೆ. ಆಗಲೇ ಕಮಾಂಡರ್ ಕೀಡನ ಒಂದು ಬಾಕ್ಸ್ ಒಳಗೆ ಬಂದ್ ಮಾಡ್ತಾನೆ ಮತ್ತು ತನ್ನೊಂದಿಗೆ ಅಲ್ಲಿಂದ ಕರ್ಕೊಂಡು ಹೋಗಲು ಶುರು ಮಾಡ್ತಾನೆ. ಮೈಲೋ ಹೇಳುತ್ತಾನೆ, ನೀನು ಈಗ ಇವಳನ್ನು ಇಲ್ಲಿಂದ ಕರ್ಕೊಂಡು ಹೋದರೆ ಈ ಪೂರ್ತಿ ನಗರ ಈಗ ನಾಶವಾಗುತ್ತೆ. ಏಕೆಂದರೆ ಕೀಡ ಒಳಗೆ ಈಗ ಆ ಕ್ರಿಸ್ಟಲ್ನ ಎನರ್ಜಿ ಇದೆ. ಆ ಎನರ್ಜಿ ಈ ನಗರಕ್ಕೆ ಬೇಕು. ಮೈಲೋ ತನ್ನ ಎಲ್ಲ ಸಹಚರರಿಗೆ ಹೇಳುತ್ತಾನೆ, ನಾವು ನಮ್ಮ ಸ್ವಾರ್ಥಕ್ಕಾಗಿ ಯಾವುದೇ ಜಗತ್ತನ್ನು ನಾಶ ಮಾಡಲು ಸಾಧ್ಯವಿಲ್ಲ. ಮೈಲೋನ ಸಹಚರರಿಗೆ ಈ ಮಾತು ಅರಿವಾಗುತ್ತೆ. ಅವರು ಮೈಲೋಗೆ ಸಾಥ್ ಕೊಡಲು ತಯಾರಾಗ್ತಾರೆ. ಮಾತ್ರ ಕಮಾಂಡರ್ ಅವನ ಮಾತು ಕೇಳುವುದಿಲ್ಲ. ಕಮಾಂಡರ್ನ ಒಬ್ಬಳು ಸಹಚರೆ ಅವನಿಗೆ ಸಾಥ್ ಕೊಡ್ತಾಳೆ. ಆ ಇಬ್ಬರು ಈಗ ಕೀಡನ ಬಾಕ್ಸ್ ಅಲ್ಲಿ ಬಂದ್ ಮಾಡಿ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಕಮಾಂಡರ್ ಇಲ್ಲಿ ಬ್ರಿಡ್ಜ್ ಕೂಡ ಬ್ಲಾಸ್ಟ್ ಮಾಡ್ತಾನೆ, ಯಾಕೆಂದರೆ ಯಾರೊಬ್ಬರು ಅವರನ್ನು ಹಿಂಬಾಲಿಸದಂತೆ ಇರಲು. ಕಮಾಂಡರ್ ಇಲ್ಲಿಂದ ಕೀಡನ ಅಂದರೆ ಅಟ್ಲಾಂಟಿಸ್ ನಿಂದ ದೂರಕ್ಕೆ ಕರೆದುಕೊಂಡು ಹೋಗುವಾಗ ಇಲ್ಲಿಯ ಜನರ ಕುತ್ತಿಗೆಯಲ್ಲಿರುವ ಕ್ರಿಸ್ಟಲ್ ಕೂಡ ಹೊಳೆಯೋದು ಕಮ್ಮಿಯಾಗಿ ಅದು ಡಿಮ್ ಆಗತೊಡಗುತ್ತೆ. ಅಂದರೆ ಸಾವಿರಾರು ವರ್ಷ ಹಿಂದಿನ ನಗರ ಅದು ಈಗ ಸಾಯುತ್ತಿತ್ತು. ಬಳಿಕ ಎಲ್ಲರೂ ರಾಜನ ಹತ್ತಿರ ಹೋಗ್ತಾರೆ. ಅವನು ತನ್ನ ಜೀವನದ ಕೊನೆ ಉಸಿರು ಎಳೆಯುತ್ತಿದ್ದ. ಅವನು ಮೈಲೋಗೆ ಹೇಳುತ್ತಾನೆ, ಇವತ್ತಿನಿಂದ 8000 ವರ್ಷಗಳ ಮೊದಲು ನನ್ನಿಂದಾಗಿ ಅಟ್ಲಾಂಟಿಸ್ನಲ್ಲಿ ಸುನಾಮಿ ಬಂದಿತ್ತು. ಅಸಲಿಗೆ ನಾನು ಕ್ರಿಸ್ಟಲ್ನ ಪವರ್ ಅನ್ನು ವೆಪನ್ಸ್ ತಯಾರಿಸಲು ಉಪಯೋಗಿಸುತ್ತಿದ್ದೆ. ಅದರಿಂದ ಒಂದು ಬ್ಲಾಸ್ಟ್ ಆಗಿ ಪೂರ್ತಿ ನಗರ ನೀರಿನ ಒಳಗೆ ಮುಳುಗಿ ಹೋಯಿತು. ನಮ್ಮ ಜಗತ್ತಿನ ಮೇಲೆ ಯಾವುದೇ ತೊಂದರೆ, ಯಾವುದೇ ಅಪಾಯ ಬಂದ್ರೆ ಕ್ರಿಸ್ಟಲ್ ಅದನ್ನು ತಪ್ಪಿಸಲು ನಮ್ಮ ಪರಿವಾರದಲ್ಲಿ ಯಾರನ್ನಾದರೂ ಆಯ್ಕೆ ಮಾಡುತ್ತೆ. 8000 ವರ್ಷಗಳ ಮೊದಲು ಅದು ನನ್ನ ಪತ್ನಿಯನ್ನು ಆಯ್ಕೆ ಮಾಡಿತ್ತು. ಅವಳು ಆ ಕ್ರಿಸ್ಟಲ್ ಒಳಗೆ ಸೇರಿದ್ದಳು ಮತ್ತು ಪೂರ್ತಿ ನಗರದಲ್ಲಿ ಒಂದು ಸುರಕ್ಷಾ ಕವಚ ಆಗಿತ್ತು. ಈಗ ಅದು ನನ್ನ ಮಗಳು ಕೀಡನ ಆಯ್ಕೆ ಮಾಡಿದೆ. ಒಂದು ವೇಳೆ ಹೆಚ್ಚು ಸಮಯ ಕೀಡ ಆ ಕ್ರಿಸ್ಟಲ್ ಒಂದಿಗಿದ್ದರೆ ಅವಳು ಕೂಡ ತನ್ನ ತಾಯಿಯಂತೆ ಸಾಯ್ತಾಳೆ. ರಾಜ ಈಗ ತನ್ನ ಕುತ್ತಿಗೆಯಲ್ಲಿದ್ದ ಕ್ರಿಸ್ಟಲ್ನ ಮೈಲೋಗೆ ಕೊಡ್ತಾನೆ ಮತ್ತು ಹೇಳ್ತಾನೆ, ನೀನು ನನ್ನ ಮಗಳನ್ನು ಉಳಿಸಬೇಕಾಗುತ್ತೆ. ಅಷ್ಟು ಹೇಳುತ್ತಿದ್ದಂತೆ ರಾಜನ ಸಾವಾಗುತ್ತೆ. ಇಲ್ಲಿಂದ ಕಮಾಂಡರ್ನ ಹಿಂದೆ ಹೋಗುವುದು ಕಷ್ಟವಾಗಿತ್ತು, ಏಕೆಂದರೆ ಕಮಾಂಡರ್ ಆತ ಬ್ರಿಡ್ಜ್ ಅನ್ನು ಉಡಾಯಿಸಿದ್ದ. ಆಗಲೇ ಮೈಲೋಗೆ ನೆನಪು ಬರುತ್ತೆ, ಇಲ್ಲಿ ಅಟ್ಲಾಂಟಿಸ್ ವಾಸಿಗರ ಹತ್ತಿರ ಅವರ ಹಾರುವ ಶಿಪ್ಗಳಿವೆ, ಅವುಗಳನ್ನು ಕ್ರಿಸ್ಟಲ್ಗಳ ಮೂಲಕ ಆಕ್ಟಿವೇಟ್ ಮಾಡಬಹುದಾಗಿತ್ತು. ಮತ್ತು ಅವನು ಎಲ್ಲರಿಗೂ ಹೇಳುತ್ತಾನೆ ಹೇಗೆ ಆ ಶಿಪ್ಗಳನ್ನು ಆಕ್ಟಿವೇಟ್ ಮಾಡಬಹುದಂತ. ಈಗ ಎಲ್ಲರೂ ಕಮಾಂಡರ್ ಹಿಂದೆ ಹೋಗಲು ಆರಂಭಿಸ್ತಾರೆ. ಕಮಾಂಡರ್ ಇಲ್ಲಿ ನಿಶಬ್ದವಾಗಿದ್ದ ಜ್ವಾಲಾಮುಖಿಯನ್ನು ಜಾಗೃತಗೊಳಿಸಿದ್ದ. ಹಾರುವ ಬಲೂನ್ ಸಹಾಯದಿಂದ ಅವನು ಈಡನ ಇಲ್ಲಿಂದ ಕರ್ಕೊಂಡು ಹೋಗುತ್ತಿದ್ದ.
ಆಗಲೇ ಮೈಲೋ ಪೂರ್ತಿ ಟೀಮ್ನೊಂದಿಗೆ ಇಲ್ಲಿಗೆ ಬಂದು ಬಿಡ್ತಾನೆ. ಅವನು ಕಮಾಂಡರ್ ಮೇಲೆ ದಾಳಿ ಮಾಡ್ತಾನೆ. ಶುರುವಿನಲ್ಲಿ ಇವರಿಗೆ ಗೊತ್ತಿರಲ್ಲ ಇವರ ಶಿಪ್ನಲ್ಲಿ ಆಯುಧಗಳಿವೆ ಎನ್ನುವುದು. ಕೊನೆಗೆ ಈ ವಿಷಯ ಗೊತ್ತಾದಾಗ ಕಮಾಂಡರ್ನ ಪೂರ್ತಿ ಟೀಮ್ ಕತೆ ಕೊನೆ ಮಾಡ್ತಾರೆ. ಕಮಾಂಡರ್ನ ಬಲೂನು ಅದರಲ್ಲಿ ಕಮಾಂಡರ್ ಕೀಡನ್ನು ಕರ್ಕೊಂಡು ಹೋಗ್ತಿದ್ದ. ಮೈಲೋ ತನ್ನ ಹಾರೋ ಶಿಪ್ ಅನ್ನು ಅದಕ್ಕೆ ತಾಗಿಸ್ತಾನೆ. ಇದರಿಂದ ಆ ಹಾರೋ ಬಲೂನ್ನ ಸ್ಪೀಡ್ ಕಮ್ಮಿ ಆಗುತ್ತೆ ಮತ್ತು ಕಮಾಂಡರ್ ಬೇಗನೆ ಇಲ್ಲಿಂದ ಹೋಗಲು ಬಯಸ್ತಾನೆ. ಹಾಗಾಗಿ ಅವನಿಗೆ ಸಾಥ್ ಕೊಟ್ಟವಳನ್ನೇ ಕಮಾಂಡರ್ ಕೆಳಗೆ ಬಿಸಾಡ್ತಾನೆ. ಇವರಿಬ್ಬರ ನಡುವೆ ಫೈಟ್ ಆಗುತ್ತಿರುತ್ತೆ. ಕಮಾಂಡರ್ ಅವನ ಸಹಚರನ್ನು ಕೆಳಗೆ ಬಿಸಾಡಿದ್ದ. ಅವಳಿಗೆ ಅವನ ಮೋಸದಿಂದ ಸಿಟ್ಟು ಬರುತ್ತೆ. ಗನ್ ತೆಗೆದು ಅವನಿಂದ ಬಲೂನ್ ಬ್ಲಾಸ್ಟ್ ಮಾಡ್ತಾಳೆ ಮತ್ತು ಈಗ ಬಲೂನ್ ಕೆಳಗೆ ಬರತೊಡಗುತ್ತೆ. ಕಮಾಂಡರ್ ಹತ್ತಿರ ಒಂದು ಕೊಡಲಿ ಇರುತ್ತೆ. ಅದರಿಂದ ಅವನು ಮೈಲ ಮೇಲೆ ದಾಳಿ ಮಾಡುತ್ತಿರ್ತಾನೆ. ಅದು ಅವನ ಕೈ ತಪ್ಪಿ ಕೀಡೆ ಇದ್ದ ಬಾಕ್ಸ್ನ ಕನ್ನಡಿಗೆ ತಾಗುತ್ತೆ. ಮೈಲ ಮುರಿದ ಗ್ಲಾಸ್ನ ಚೂರು ಎತ್ತಿಕೊಳ್ಳುತ್ತಾನೆ. ಅದು ಕೀಡೆಳ ಎನರ್ಜಿಯಿಂದ ಚಾರ್ಜ್ ಆಗಿತ್ತು. ಮೈಲೋ ಗ್ಲಾಸಿನ ಚೂರಿನಿಂದ ಕಮಾಂಡರ್ ಮೇಲೆ ದಾಳಿ ಮಾಡಿದಾಗ ಕ್ರಿಸ್ಟಲ್ನ ಪವರ್ ಅವನ ದೇಹದೊಳಗೆ ಸೇರುತ್ತೆ. ಅವನೊಂದು ಕ್ರಿಸ್ಟಲ್ ಮಾಸ್ಟರ್ ಆಗ್ತಾನೆ. ಈಗ ಅವನು ಮೈಲನ ಕೊಲ್ಲಲು ಬಯಸ್ತಾನೆ. ಆಗಲೇ ಬಲೂನ ಬ್ಲಡ್ ಅವನ ಮೇಲೆ ಬಿದ್ದು ಅವನು ಚೂರು ಚೂರಾಗಿ ಬಿಡುತ್ತಾನೆ. ಈ ರೀತಿಯಲ್ಲಿ ಕಮಾಂಡರ್ನ ಸಾವಾಗುತ್ತೆ. ಬಲೂನ್ ಕೂಡ ನೆಲದ ಮೇಲೆ ಬಿದ್ದು ಸ್ಫೋಟವಾಗಿ ಜ್ವಾಲಾಮುಖಿ ಜಾಗೃತಗೊಳ್ಳುತ್ತೆ. ಮೈಲೋ ಹೇಗೂ ಕೀಡನ ಬಾಕ್ಸಿನೊಂದಿಗೆ ಅಟ್ಲಾಂಟಿಸ್ ಸಿಟಿಗೆ ಕರ್ಕೊಂಡು ಬರ್ತಾನೆ. ಬಾಕ್ಸ್ ತೆರೆದಾಗ ಕೀಡ ಅಟ್ಲಾಂಟಿಸ್ ಸಿಟಿ ಮೇಲೆ ಕಾಲಿಟ್ಟಾಗ ಪೂರ್ತಿ ನಗರದಲ್ಲಿ ಮತ್ತೊಮ್ಮೆ ಎನರ್ಜಿ ಬರುತ್ತೆ. ಪೂರ್ತಿ ನಗರ ಚಾರ್ಜ್ ಆಗುತ್ತೆ. ಇದರೊಂದಿಗೆ ಕೀಡನ ಪೂರ್ವಜರ ಕಲ್ಲುಗಳು ಕೂಡ ಗಾಳಿಯಲ್ಲಿ ಹಾರತೊಡಗುತ್ತವೆ. ಕೀಡೆ ಕೂಡ ಅದರ ನಡುವೆ ಹೋಗ್ತಾಳೆ. ಹಾಗೆ ನಗರದ ಹಳೆಯ ಗಾರ್ಡ್ಸ್ ಎನರ್ಜಿ ಸಿಗದೆ ಜೀವ ಹೋದಂತೆ ಡೆಡ್ ಆಗಿದ್ದರು. ಮತ್ತೊಮ್ಮೆ ಅವರು ಆಕ್ಟಿವ್ ಆಗ್ತಾರೆ ಮತ್ತು ಅವರು ಪೂರ್ತಿ ಅಟ್ಲಾಂಟಿಸ್ ನಗರದಲ್ಲಿ ಒಂದು ಸುರಕ್ಷಾ ಕವಚ ರಚಿಸ್ತಾರೆ. ಲಾವ ನಗರಕ್ಕೆ ಡಿಕ್ಕಿ ಹೊಡೆದಾಗ ಕವಚದ ಕಾರಣ ಅದು ಒಳಗೆ ಬರಲು ಸಾಧ್ಯವಾಗುವುದಿಲ್ಲ. ಈಗ ಅಟ್ಲಾಂಟಿಸ್ ನಲ್ಲಿ ಎಲ್ಲ ಮೊದಲಿನಂತೆ ಸರಿಯಾಗಿತ್ತು. ಕ್ರಿಸ್ಟಲ್ ಕೂಡ ಕೀಡನ ಮೊದಲಿನ ರೂಪಕ್ಕೆ ಬರುವಂತೆ ಮಾಡುತ್ತೆ. ಮೈಲೋ ಓಡಿ ಹೋಗಿ ಕೀಡನ ಹಿಡಿತಾನೆ ಮತ್ತು ಇಬ್ಬರು ಮತ್ತೊಬ್ಬರನ್ನು ಪ್ರೀತಿಸಲು ಆರಂಭಿಸಿದ್ದರು. ಎಲ್ಲವೂ ಸರಿದ ಬಳಿಕ ಅಟ್ಲಾಂಟಿಸ್ನ ಜನರು ಮೈಲನ್ನು ತಮ್ಮೊಟ್ಟಿಗೆ ಇರುವಂತೆ ಮಾಡಲು ನಿರ್ಧಾರ ಮಾಡ್ತಾರೆ ಮತ್ತು ಕೀಡ ಇಲ್ಲಿರುವ ಮೈಲನ ಸಹಚರರಿಗೆ ತುಂಬಾನೇ ಚಿನ್ನ ಗಿಫ್ಟ್ ರೂಪದಲ್ಲಿ ಕೊಡ್ತಾಳೆ. ಯಾಕೆಂದರೆ ಅವರು ಸಹಾಯ ಮತ್ತು ಸಾಥ್ ಕೊಟ್ಟಿದ್ದರು. ಬಳಿಕ ಎಲ್ಲರೂ ಒಟ್ಟಿಗೆ ಒಂದು ಫೋಟೋ ಕೂಡ ತೆಗಿತಾರೆ. ಹಾಗೆ ಮಾತು ಕೊಡುತ್ತಾರೆ, ಅಟ್ಲಾಂಟಿಸ್ ಸಿಟಿ ಬಗ್ಗೆ ಯಾರಿಗೂ ಏನು ಹೇಳುವುದಿಲ್ಲ ಅಂತ. ಯಾಕೆಂದರೆ ಈ ಸಿಟಿ ಶಾಶ್ವತವಾಗಿ ಸುರಕ್ಷಿತವಾಗಿಡಲು. ಇದೆಲ್ಲದರ ಬಳಿಕ ಎಲ್ಲರೂ ಪ್ರಿನ್ಸ್ಟನ್ ಬಿ ಬಳಿಗೆ ತಲುಪುತ್ತಾರೆ ಮತ್ತು ಹೇಳುತ್ತಾರೆ, ಅಲ್ಲಿ ಏನೂ ಇಲ್ಲ, ನಾವು ಮಾತ್ರ ಉಳಿದೆವು ಮತ್ತು ನಮಗೆ ಸಿಕ್ಕ ಖಜಾನೆ ತಂದೆವು. ಮೈಲೋ ಪ್ರಿನ್ಸ್ಟನ್ ಬಿಗೆ ಆ ಜರ್ನಲ್ ಕೂಡ ಕಳಿಸಿದ್ದ. ಅದನ್ನು ಅವರು ತೆರೆದಾಗ ಅದರಲ್ಲಿ ಮೈಲೋ ಅವರಿಗಾಗಿ ಒಂದು ಸಣ್ಣ ಕ್ರಿಸ್ಟಲ್ ಕೂಡ ಕಳಿಸಿದ್ದ. ಅದನ್ನು ಕಂಡು ಅವರಿಗೆ ಅಟ್ಲಾಂಟಿಸ್ ಸಿಟಿ ಇವತ್ತಿಗೂ ಇದೆ ಎನ್ನುವುದು ಅರ್ಥವಾಗುತ್ತೆ ಮತ್ತು ಮೈಲೋ ಅಲ್ಲಿ ಆ ಜನರೊಂದಿಗೆ ಉಳಿದುಕೊಂಡಿದ್ದ. ಇಲ್ಲಿಗೆ ಈ ಸಿನಿಮಾದ ಕತೆ ಮುಗಿಯುತ್ತೆ. ಕತೆ ಹೇಗಿತ್ತು ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಮತ್ತು ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಿ. Thank you for watching.